Yes, sir.
So almost all Chalukya ಕಾಲದ ಫೋಟೋಗ್ರಫಿ. ಸೊ ಇವೆಲ್ಲ ಈ ಡಾಲ್ಮೆನ್ನಿಂದ ಹಿಡ್ಕೊಂಡು ರಾಕ್ ಕಟ್ ಕೇವ್ಸ್ವರೆಗೂ ಸರ್ ಇವೆಲ್ಲ ಇಲ್ಲಿ. ತದನಂತರ ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಸರ್, ನಮ್ಮ ಡಿಪಾರ್ಟ್ಮೆಂಟ್ ಎಲ್ಲ ನಮ್ಮ ಕಲ್ಕತ್ತಾದಲ್ಲಿದ್ದಾರೆ ಸರ್. ಕೆಲವು ನಮ್ಮ ಜೊತೆಗೆ ಮಾಡ್ತಾರೆ.
ಹೆರಿಟೇಜ್ ಪರಂಪರೆ ಅಂತಕ್ಕಂಥದ್ದು ಬಹಳ ಆಪ್ಯಾಯಮಾನವಾದಂತಹ ಒಂದು ವಿಷಯ, ಎಲ್ಲರಿಗೂ ಇಷ್ಟವಾಗಿರ್ತಕ್ಕಂಥದ್ದು. ಒಬ್ಬರಿಗೆ ದೇವಾಲಯ, ಅದರಲ್ಲೂ ಒಬ್ಬರು ಶೈವ ದೇವಾಲಯ, ಒಬ್ಬರು ವೈಷ್ಣವ ದೇವಾಲಯ.
ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಯಾಕೆ ಕರ್ತವ್ಯ ಅಂತಂದರೆ, ಇದು 1000 ವರ್ಷಗಳಿಂದ ಬಂದಿರತಕ್ಕಂಥ ವಿಚಾರ ಇದು. 1000 ವರ್ಷಗಳ ಹಿಂದೆ ಸುಮಾರು 750, 650, 600 ಆ ಟೈಮ್ ಕಾಲದಿಂದ ಹಿಡಿದು 1500 ವರ್ಷಗಳ ಕಾಲ ಇದು ಚಿರಸ್ಥಾಯಿಯಾಗಿ ನಮ್ಮ ಜನರಿಗೆ ಉಳಿಯಲಿ ಪರಂಪರೆಯಲ್ಲಿ ಅಂದ್ಬಿಟ್ಟು ಕಟ್ಟಿರ್ತಕ್ಕಂಥದ್ದು. ಸುಮ್ಮನೆ ಕಟ್ಟಲಿಲ್ಲ ಅವರು. ಅವ್ರ ಪಾಡಿಗೆ ಅವ್ರ ಮನೇಲಿ ಪೂಜೆ ಮಾಡಿಕೊಂಡು, ನಮ್ಮ ದೇವರು ಎಲ್ಲ ಕಡೆನೂ ಇದ್ದಾನೆ, ಮನೆಯಲ್ಲೇ ಪೂಜೆ ಮಾಡ್ಕೋಬೋದು. ಆದರೆ ಯಾಕೆ ಇಲ್ಲಿ ಮಾಡಿ ಅಂತಂದರೆ, ನಿಮ್ಮ ಒಂದು ಧರ್ಮದ ಒಂದು ಧ್ಯೇಯ, ಧರ್ಮದ ಉದ್ದೇಶ, ಧರ್ಮದ ಕಾರಣ ಅವು ಚಿರಸ್ಥಾಯಿಯಾಗಿ ಉಳಿಯಲಿ ಅಂದ್ಬಿಟ್ಟು ನಿಮಗೆಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅವರು ಅದನ್ನು
ವೆಂಕಟೇಶಯ್ಯನವರೂ ಸೇರಿದಂತೆ ಅನೇಕರು ಇಷ್ಟು ಚೆನ್ನಾಗಿರೋ ಸುಂದರ ವನವನ್ನಾಗಿ ಮಾಡಿದ್ದಾರೆ. ಇದೆಲ್ಲ
ಇರ್ಬೋದು, ಟೈಗರ್ ಡೇ ಇರ್ಬೋದು, ಟೂರಿಸಂ ಡೇ ಇರ್ಬೋದು, ಈ ಎಲ್ಲ ಸೆಲೆಬ್ರೇಷನ್ಸ್ಗಳ ಮುಖ್ಯ ಉದ್ದೇಶ ಅಂದರೆ ಇರೋದನ್ನು ಉಳಿಸ್ಕೊಂಡು ಹೋಗಬೇಕು, ಹೊಸಾಕೆ ಬಿಡಬಾರ್ದು, ಸಾಧ್ಯ ಆದರೆ ಅದನ್ನು ಮುಂದೆ ಬೆಳೆಸ್ಕೊಂಡು ಹೋಗಬೇಕು ಅನ್ನೋದೇ ಮೂಲ ಉದ್ದೇಶ ಈ ಎಲ್ಲ ಸೆಲೆಬ್ರೇಷನ್ಸ್. ಇದು ನನಗೆ ತವರು ಮನೆ ಇದ್ದ ಹಾಗೆ ಪಟ್ಟದಕಲ್ಲು, ಐಹೊಳೆ, ಮಹಾಕೂಟ, ಬದಾಮಿ.
ಎಸ್.ಆರ್. ರಾವ್ ಅಂತ ಅವರು ಕೃಷ್ಣಮೂರ್ತಿ ಅವರು ಹೇಳಿದ ಹಾಗೆ ಏನು ಎಲ್ಲವೂ ಮಾನ್ಯುಮೆಂಟ್ಸು ಮುಚ್ಕೊಂಡು ಹೋಗ್ಬಿಟ್ಟಿದ್ವು, ಯಾರ್ಯಾರೋ ಆಕ್ಯುಪೈ ಮಾಡ್ಕೊಂಡಿದ್ರು. ಅವನ್ನೆಲ್ಲ ಬಿಡಿಸಿ ಎಲ್ಲ ಎಕ್ಸ್ಕವೇಷನ್ಸ್ ಮಾಡಿ, ಕ್ಲಿಯರಿಂಗ್, ಮೋಟರ್ ಕ್ಲಿಯರಿಂಗ್ ಆಪರೇಷನ್ ಮಾಡಿ ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಇದಕ್ಕೆ ಮೂಲ ಕಾರಣ ಎಸ್.ಆರ್. ಅವ್ರು ನಮಗೆ ಇನ್ನು ಮೂಲ ಉದ್ದೇಶ ನಾನು ಹೇಳಿದ ಹಾಗೆ ಏನಿದೆ ಅದು ಸ್ಮಾರಕ ಇರ್ಬೋದು, ಇಂಟ್ಯಾಂಜಿಬಲ್ ಆಸ್ಪೆಕ್ಟ್ ಇರ್ಬೋದು, ಅವನ್ನ ಉಳಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅಂತ ರಿಮೈಂಡ್ ಮಾಡಲಿಕ್ಕೆ ಅಂತಂದಾಗ ಅದನ್ನು ಇದೆಯೋ ಇಲ್ಲವೋ ಅಂತ ನೋಡ್ಕೊಳ್ಳಿಕ್ಕೆ ಐಹೊಳೆಯಲ್ಲಿ ಪಕ್ಕದ ಕಡೆ ಬಂದು ಅಂದರೆ ಯಾವ ರೀತಿ ಟೆಕ್ನಾಲಜಿಕಲ್ ಪ್ರೋಗ್ರೆಸ್ ಆಗಿದೆ ಅದನ್ನು
ವಿಶ್ವ ಪರಂಪರಾ ಇದು ಪಟ್ಟಿಗೆ ಸೇರಿಸಿದ್ದಾರೆ. ಸೊ ಇದರ ಒಂದು ವೈಶಿಷ್ಟ್ಯ ನಾವು ತಿಳ್ಕೊಬೇಕಲ್ವಾ? ಈಗಾಗಲೇ ಭಾರತದಲ್ಲಿ 43 ಸ್ಮಾರಕಗಳನ್ನ ವಿಶ್ವ ಪರಂಪರಾ ಪಟ್ಟಿಗೆ ಸೇರಿಸಿದ್ದಾರೆ. ಅಂದ್ರೆ ಈ ಸ್ಥಳದಲ್ಲಿರತಕ್ಕಂತಹ ಸ್ಮಾರಕಗಳಲ್ಲಿ ಅತ್ಯುತ್ಕೃಷ್ಟ ಮೌಲ್ಯಗಳನ್ನ ನಮ್ಮ ಹಿರಿಯರು ನಮಗೋಸ್ಕರ ಈ ವಾಸ್ತು ಮತ್ತು ಕಲೆಯ ಮುಖಾಂತರ ಬಿಟ್ಟು ಹೋಗಿದ್ದಾರೆ. ಅದು ನಮ್ಮ ಮಟ್ಟಿಗೆ ಅಲ್ಲ, ನಮ್ಮ ದೇಶದ ಮಟ್ಟಿಗೆ ಅಲ್ಲ, ಇಡೀ ಪ್ರಪಂಚಕ್ಕೆ ತನ್ನಲ್ಲಿರ್ತಕ್ಕಂತಹ ಮೌಲ್ಯಗಳನ್ನ ಸಾರಿ ಹೇಳ್ತಕ್ಕಂತಹ ಒಂದು ಸಾಧನ ಇದಾಗಿರೋದ್ರಿಂದ ವಿಶ್ವ ಪರಂಪರಾ ಪಟ್ಟಿಗೆ ಸೇರಿಸಲ್ಪಟ್ಟಿದೆ. ಕಾರಣ ಇಲ್ಲಿ ದ್ರಾವಿಡ, ನಾಗರ ಮತ್ತು ವೇಸರ ಈ ಮೂರು ಶೈಲಿಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಅದು ಏನು ಬಹಳ ವಿಕಸಿತ ಮಟ್ಟದಲ್ಲಿ, ಮೆಚ್ಯೂರ್ಡ್ ಸ್ಟೈಲ್ ಅಂತ ನಾವೇನ್ ಹೇಳ್ತೀವಲ್ಲ, ಆ ಒಂದು ಘಟ್ಟದಲ್ಲಿ, ಆ ಮಟ್ಟದಲ್ಲಿ ಇದನ್ನ ನಾವು ಕಾಣಬಹುದಾಗಿದೆ. ಈಗ ನಾಗರ ಅಂದ್ರೆ ಉತ್ತರ, ಉತ್ತರ ಇದು ಭಾರತ, ದ್ರಾವಿಡ ಅಂದ್ರೆ ದಕ್ಷಿಣ ಭಾರತ, ಇವೆರಡರ ಇದು ಒಂದು ಸಂಗಮ ಈ ವೇಸರ. ಈ ಮೂರು ಕಲೆಗಳು, ಶೈಲಿಗಳು ಇಲ್ಲಿ ಸಂಗಮವಾಗಿದೆ. ಹಾಗಾಗಿ ಇಲ್ಲಿ ಇವತ್ತು ಈ ಬಾದಾಮಿ ತಾಲೂಕಿನಲ್ಲಿರ್ತಕ್ಕಂತಹ, ಬಾಗಲಕೋಟೆ ಜಿಲ್ಲೆಯಲ್ಲಿನ, ಕರ್ನಾಟಕದಲ್ಲಿನ, ಭಾರತದಲ್ಲಿನ ಈ ಒಂದು ಸ್ಮಾರಕದ ವೈಶಿಷ್ಟ್ಯವನ್ನ ಸಾರಿ ಸಾರಿ ಹೇಳಬೇಕಾಗಿದೆ, ತಿಳ್ಕೊಳ್ಬೇಕಾಗಿದೆ, ನಾವು ಅರ್ಥಕೊಳ್ಬೇಕಾಗಿದೆ. ಅದನ್ನ ಅರ್ಥಕೊಂಡ್ರೆ, ಒಂದು ದೇವಸ್ಥಾನನ ನಾವು ತಿಳ್ಕೊಂಡ್ರೆ ನಮ್ಮನ್ನ ನಾವು ತಿಳ್ಕೊಂಡ ಹಾಗೆ ಒಂದು.
ಸೊ ಅದೇ ರೀತಿಯಾಗಿ ಕೇವಲ ಮಾತಿನಲ್ಲಿ ಅಷ್ಟೇ ಅಲ್ಲ, ಕೃತಿಯೊಳಗೂ ಅದೇ ರೀತಿಯಾಗಿದ್ದಾರೆ ಅನ್ನೋದನ್ನ ನಾನಿಲ್ಲಿ ಸ್ಪಷ್ಟಪಡಿಸ್ತಿದ್ದೆ.
ಪಾಟೀಲ್ ಸರ್, ಪಾಟೀಲ್ ಸರ್.